ಮೊದಲನೇದಾಗಿ ಈ ಚಿತ್ರದ ನಿರ್ದೇಶಕರು ಹೊಸಬರಾದರೂ ಕೂಡ ತಲೆಯಲ್ಲಿ ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದ್ದಾರೆ, ಭಾಳ ಖುಷಿ ಆಗುತ್ತೆ. ಅದೇ ರೀತಿ ಪಿಕ್ಚರ್ಗೆ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಇವತ್ತು ಎಲ್ಲರ ನಾಲ್ಕು ಜನ ದಿಗ್ಗಜರು, ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, Shankarnag, ಇವರು ನಾಲ್ಕು ಜನರನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಆ ಸಂಘದ ಎಲ್ಲ ಮುಖ್ಯಸ್ಥರನ್ನ ಕರೆಸಿ ನೀವಿಲ್ಲಿ ಒಂದು ಕಾರ್ಯಕ್ರಮವನ್ನು ನಿಮ್ಮ ಚಿತ್ರದ ಬಿಡುಗಡೆ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೀರಾ. ಭಾಳ ಖುಷಿ ಆಗ್ತದೆ. ಬಹುಶಃ ನಾನು ಹೇಳೋದಿಷ್ಟೇ, ನಿಮ್ಗೆಲ್ವೂ ಇದೆ, ಆದರೆ ಸಿನಿಮಾ ಮಾಡೋ ಒಂದು ಶಕ್ತಿ ಇದೆಯಲ್ಲ, ಅದು ಭಾಳ ಕಷ್ಟ, ಭಾಳ ಕಷ್ಟ. ಅದನ್ನೆಲ್ಲ ಸಹಿ ಸಹಿಸ್ಕೊಂಡು ಇವತ್ತು ಈ ಚಿತ್ರರಂಗಕ್ಕೆ ಬಂದಿದ್ದೀರಾ, ಒಳ್ಳೇದಾಗಲಿ. ಯಾಕಂತ ಹೇಳಿದ್ರೆ ನಾವೆಲ್ಲ ಆಸೆ ಪಡೋದು ಅಷ್ಟೇ, ನನ್ನ ಜನ ಅಂದರೆ ನನ್ನ ಕನ್ನಡಿಗರು ಮುಂದೆ ಬರಬೇಕು ಯಾವುದ್ರಲ್ಲೂ ಅಂತ ಹೇಳ್ಬಿಟ್ಟು. ಯಾಕೆಂತ ಹೇಳಿದ್ರೆ ಹಿಂದೆ ಮದ್ರಾಸ್ನಲ್ಲಿದ್ದಂಥ ಚಿತ್ರೀಕರಣ ಕರ್ನಾಟಕಕ್ಕೆ ಬರಬೇಕಾದ್ರೆ ಬಹುಶಃ ಆ ಪುಣ್ಯಾತ್ಮ Shankarnag Shankarnag ಇವತ್ತು ಇಡೀ ಚಿತ್ರರಂಗವನ್ನ ಕರ್ನಾಟಕಕ್ಕೆ ತಂದಂಥ ಮಹಾನ್ ಶಕ್ತಿ Shankarnag ಅವರು. ಯಾಕಂತ ಹೇಳಿದ್ರೆ ಅವ್ರ ಹಿಂದೆ ನಾವೆಲ್ಲ ಇದ್ದು ಬಹಳಷ್ಟು ಜನ ನಮ್ಮವರೇ ವಿರೋಧ ಮಾಡಿದ್ರು, ನಮ್ಮವರೇ ಇಲ್ಲಿ ಏನಿದೆ, ಇಲ್ಲಿ ವ್ಯವಸ್ಥೆ ಏನಿದೆ, ನಮ್ಗಿಲ್ಲ ಎಲ್ಲ ಸೌಕರ್ಯ ಇದೆಯಾ ಇಲ್ಲ, ನಾವು ಅಲ್ಲೇ ಇರಬೇಕು, ಅಲ್ಲೇ ಮಾಡಬೇಕು, ಚೆನ್ನೈನಲ್ಲೇ ಇರಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಅದು ಯಾಕೆ ಆಗಲ್ಲ ಅನ್ನೋ ಒಂದು ಶಕ್ತಿಯನ್ನು ತೋರಿಸಿದಂಥವ್ರು Shankarnag ಅವರು. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸ್ದೋ. ಭಾಳ ಜನ ನಮ್ಮನ್ನು ನಿಷ್ಠೂರ ಮಾಡಿದ್ರು, ಯಾಕೆ ಇಲ್ಲಿಗೆ ಬರಬೇಕು ಅಂತ ಹೇಳಿ. ಅವತ್ತು ರಾಜ್ಕುಮಾರ್ ಒಂದೇ ಹೇಳಿದ್ರು, ಕರ್ನಾಟಕದ ಜನ ನಮಗೆ ಅನ್ನ ಹಾಕ್ತಾ ಇದ್ದಾರೆ, ಇವತ್ತು ಅಲ್ಲಿಯ ಕಾರ್ಮಿಕರು ಬದುಕು ಹಸನಾಗಬೇಕು, ನಾವೆಲ್ಲ ಅಲ್ಲೇ ಹೋಗೋಣ ಅಂತ ಹೇಳಿದಂಥವ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿ ಅವೆಲ್ಲವೂ ಕೂಡ ನೆನಪಾಗುತ್ತೆ ಇವತ್ತು. ಈ ಸಂದರ್ಭದಲ್ಲಿ ನಾನು ಇಲ್ಲಿ ಬಹಳಷ್ಟು ಜನ ಕನ್ನಡ ಕಲಾವಿದರ ಸಂಘದ ಅಧ್ಯಕ್ಷರುಗಳು ಬಂದಿದ್ದಾರೆ. ಕಲಾವಿದರನ್ನ ಒಂದು ಕಡೆ ಬೆಳೆಸೋದ್ರ ಜೊತೆಗೆ ಈ ನಾಡು ನುಡಿ ಸಂಸ್ಕೃತಿ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಮತ್ತು ಕಾಳಜಿ ಇರಬೇಕು. ಭಾಷೆ ವಿಷಯ ಬಂದಾಗ ಯಾರೂ ಕೂಡ ಹಿಂದೆ ಹೋಗ್ಬಾರ್ದು. ಬಹುಶಃ ಇನ್ನೊಂದು ವಾರದಲ್ಲಿ ಹತ್ತು ದಿವಸದಲ್ಲಿ ನಮ್ಮನೆ ಬರೋನು ಗೊತ್ತಾಗುತ್ತೆ, ನಾವೇನು ಜೈಲ್ಗೆ ಹೋಗ್ತೀವ ಇಲ್ಲ ಇಲ್ಲೇ ಇರ್ತೀವ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ನಡೆದಂಥ ಒಂದು ಘಟನೆ ನಿಮ್ಮೆಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಒಂದು ವಿವಾದವನ್ನು ಉಂಟು ಮಾಡಿದ್ರು. ಅದಕ್ಕೆ ಅವರು ಆ ತಕ್ಕ ಶಾಸ್ತಿನೂ ಅವ್ರಿಗಾಯ್ತು. ಆದರೂ ಕೂಡ ಇನ್ನೂ ಅಹಂ ಹೋಗಿಲ್ಲ, ಹೋಗ್ಲಿ ಪರವಾಗಿಲ್ಲ, ನೋಡೋಣ ಎಲ್ಲಿವರೆಗೆ ಬರ್ತದೆ. ಅದನ್ನು ಆ ಕಾಳಜಿ ನಮ್ಮೆಲ್ಲರಲ್ಲೂ ಇರಬೇಕು. ನಾಳೆ ಒಂದು ತೀರ್ಮಾನಕ್ಕೆ ನಾವು ಬರಬೇಕಾಗುತ್ತೆ. ಅವ್ರು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ನೀವು ನೋಡದೇ ಇದ್ರೆ ನೀವು ಮನೇಲಿ ಬರಬೇಡಿ, ಚಿತ್ರ ಬಿಡುಗಡೆಗೆ ಯಾಕೆ ತೊಂದರೆ ಕೊಡ್ತಾರೆ ಅಂತ ಸ್ವಾಭಿಮಾನ ಇದ್ರೆ ನಮ್ಮ ಜನ ಬಿಡುಗಡೆ ಸುಪ್ರೀಂ ಕೋರ್ಟು, ನಾವೆಲ್ಲ ಸಂವಿಧಾನವನ್ನ ನೋಡಿ ಬದುಕುವಂಥ ಜನ. ಹಾಗಾಗಿ ನಾವು ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು. ಅದೇನಾದ್ರೂ ಬಿಡುಗಡೆ ಆದ್ರೆ ನಮ್ಮ ಜನ ತೀರ್ಮಾನ ಮಾಡಬೇಕು. ನಾವು ಒಂದು ಹೆಜ್ಜೆ ಒಂದು ಒಂದೇ ಒಂದು ಶೋ ಕೂಡ ನಾವು ಯಾರು ಕೂಡ ಹೋಗಲ್ಲ ಅನ್ನೋ ಒಂದು ಪ್ರತಿಜ್ಞೆಯನ್ನ ನಮ್ಮ ಜನ ಮಾಡಬೇಕಾಗ್ತದೆ. ಮಾಡೋಕ್ಕೆ ತೋರಿಸ್ಬೇಕು, ನಾವು ನಮ್ಮ ಶಕ್ತಿ ಅನ್ನೋದನ್ನ ತೋರಿಸ್ಬೇಕು. ಇವತ್ತು ಈ ಚಿತ್ರತಂಡ ನೀವೆಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು first day first show cinema ಮಾಡಿದ್ದೀರಾ. ನಿಮ್ಮ ಒಂದು ಕಾನ್ಸೆಪ್ಟು ಕೂಡ ಚೆನ್ನಾಗಿ ಮಾಡಿದ್ದೀರಾ. ಒಳ್ಳೇದಾಗಲಿ. ಇನ್ನೂ ಚಿಕ್ಕ ವಯಸ್ಸು, ಇನ್ನೇನೇ ನಿರ್ದೇಶನ ಹೌದಾ, ಒಳ್ಳೇದಾಗಲಿ ನಿನಗೆ. ಯಾಕೆ ಅಂತ ಹೇಳಿದ್ರೆ ಪೂರ್ತಿ ಸಿನಿಮಾ ನಮಗೆ ತೋರಿಸಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಹತ್ತಾರು ಪಿಕ್ಚರ್ಗಳನ್ನ ಚಿತ್ರಗಳನ್ನು ಮಾಡಿ, ಮಾಡೋದಷ್ಟೇ ಅಲ್ಲ, ಮಾಡೋದ್ರ ಜೊತೆಗೆ ಆ ನಿರ್ಮಾಪಕನನ್ನ ಮತ್ತೆ ಚಿತ್ರತಂಡವನ್ನ ಉಳಿಸುವಂಥ ಕೆಲಸವನ್ನ ನೀವು ಮಾಡಬೇಕಾಗುತ್ತೆ. ನಾನು ಒಬ್ಬ ಹಿರಿಯನಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಒಂದಲ್ಲ ಹತ್ತಲ್ಲ ನೂರು ಬಾರಿ ಯೋಚನೆ ಮಾಡಿ ಸಿನಿಮಾ ಮಾಡೋದಕ್ಕೆ ಮುಂಚೆ, ಸಿನಿಮಾ ಮಾಡೋದಕ್ಕೆ ಮುಂಚೆ ನೂರು ಬಾರಿ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬನ್ನಿ. ನಾನು ಇದನ್ನ ಗೆದ್ದೇ ಗೆಲ್ಲಿಸ್ತೀನಿ, ನನ್ನ ನಿರ್ಮಾಪಕನ್ನ ನಾನು ಉಳಿಸ್ತೀನಿ ಅನ್ನೋ ಒಂದು ಪ್ರಯತ್ನವನ್ನ ನೀವು ಮಾಡಬೇಕಾಗುತ್ತೆ. ಆಗ ಮಾತ್ರ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ. ಈಗ ನಾನು ಹೇಳ್ತಾ ಇದ್ದೀನಿ, ಯಾಕೆ ಅಂತ ಹೇಳಿದ್ರೆ ವಾರದಲ್ಲಿ ಎಂಟು ಹತ್ತು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಅಲ್ವೇನಪ್ಪ? ಎಂಟು ಹತ್ತು ಚಿತ್ರಗಳು ಬಿಡುಗಡೆ ಆದ್ರೆ ಸಂಜೆ ಹೊತ್ತಿಗೆ ಐದು ಪಿಕ್ಚರ್ ಇರಲ್ಲ, ವಾರದಲ್ಲಿ ಯಾವುದೂ ಇರಲ್ಲ. ಈ ಪರಿಸ್ಥಿತಿಗೆ ಬಂದಿದೆ. ಇದು ಎಲ್ಲೋ ಒಂದ್ ಕಡೆ ಇಡೀ ಭಾರತೀಯ ಚಿತ್ರರಂಗ ಇದನ್ನ ನೋಡ್ತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲೇ ಅಲ್ಲ, ಎಲ್ಲಾ ರಾಜ್ಯದಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಜನ ಪ್ರೇಕ್ಷಕರು ಒಳಗಡೆ ಬರುವಂತ ಚಿತ್ರಗಳನ್ನ ಮಾಡಬೇಕು. ಇವತ್ತು ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ ತುಮಕೂರಿಗೆ. ತುಮಕೂರು ಮತ್ತೆ ಹೋಗಿ ಬರೋವಾಗ ಆ ಹಳೇ ಚಿತ್ರಗಳನ್ನ ಹಾಡನ್ನ ಯಾರೋ ಪುಣ್ಯಾತ್ಮ ಹಾಕಿದ್ರು. ಕೇಳ್ತಾ ಹೋದ್ರೆ ನಾನು ತುಮಕೂರ್ಗೆ ಹೆಂಗ್ ಹೋದೆ, ಹೆಂಗ್ ಬಂದೆ ಅಂತ ಅಂತಾನೆ ಗೊತ್ತಾಗ್ಲಿಲ್ಲ. ಈಗಿನ ಚಿತ್ರಗಳ ಹಾಡುಗಳನ್ನ ನೋಡ್ಬಿಟ್ರೆ ಪರಮಾತ್ಮನಿಗೆ ಪ್ರೀತಿ ಆಗ್ಬಿಡುತ್ತೆ. ಅಲ್ಲ, ಆ ನೋವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಒಳ್ಳೆ ಚಿತ್ರಗಳನ್ನ ಮಾಡಿ, ರಂಚುವಂಥ ಚಿತ್ರಗಳನ್ನ ಮಾಡಿ, ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರುವಂತ ಒಂದು ಒಳ್ಳೊಳ್ಳೆ ಚಿತ್ರಗಳನ್ನ ಹೊಸ ನಿರ್ದೇಶಕರು ಮಾಡಬೇಕು ಅಂತ ಹೇಳ್ಬಿಟ್ಟು, ನಿರ್ಮಾಪಕರು ಮಾಡಬೇಕು ಅಂತ ನಾನು ಅತ್ಯಂತ ಕಳಕಳಿಯಿಂದ ಕೇಳಿಕೊಂಡು, ನಿಮ್ಮ ಈ ಪ್ರಯತ್ನ ಯಶಸ್ವಿಯಾಗಲಿ. ನಿಮ್ಮ ನಿರ್ಮಾಪಕರಿಗೆ, ಕಲಾವಿದರಿಗೆ, ಚಿತ್ರತಂಡಕ್ಕೆ ಮತ್ತೊಮ್ಮೆ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
Thank you so much sir. ಅಣ್ಣವ್ರನ್ನ ಪ್ರತಿನಿಧಿಸಿ ಈ ಜಾಗಕ್ಕೆ ಇಷ್ಟು ಕಳೆಕೊಂಡಿದ್ದಕ್ಕೆ thank you so much sir. Veerakaputrashrinivas.
ಎಲ್ರಿಗೂ ನಮಸ್ಕಾರ. ಬಹುಶಃ ಮೊದಲು ಅನ್ಸುತ್ತೆ ಈ ಥರ ಅಭಿಮಾನಿ ವರ್ಗವನ್ನು ಸೇರಿಸಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ಅಭಿನಂದನೆಗಳು ಚಿತ್ರತಂಡಕ್ಕೆ. ಚಿತ್ರರಂಗವನ್ನು ಯಾರು ಪೊರೀತಾ ಇದ್ದಾರೆ, ಸ್ಟಾರ್ಗಳು ಹೇಗೆ ಉದಯವಾಗ್ತಿದ್ದಾರೆ ಅಂತಂದರೆ ಅದು ಅಭಿಮಾನಿಗಳಿಂದಾನೇ ಅನ್ನುವಂಥದ್ದು ಸಾರ್ವತ್ರಿಕ ಸತ್ಯ. ಆದರೆ ಅಂತಹ ಅಭಿಮಾನಿ ಪಡೆಯನ್ನು ಎಷ್ಟು ವಿಭಾಗಗಳಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಪರಿಗಣನೆಗೆ ತಗೋತಾರೆ ಅಂತಂದರೆ ಇಲ್ಲವೇ ಇಲ್ಲ ಅನ್ಬೇಕು. ಬಹುಶಃ ಅವರು ಜೈಕಾರ ಹಾಕ್ಲಿಕ್ಕೆ ಮಾತ್ರ ಮೀಸಲಾದಂಥವರು ಅನ್ನುವಂತಹ ಮನೋಭಾವದಲ್ಲಿ ಇವತ್ತಿನ ನಟರು ಇದ್ದಾರೆ, ಅವಾಗಲೂ ಇದ್ರೇನೆ. ಆದರೆ ಆಗಿನ ಮತ್ತು ಈಗಿನ ನಟರ ಮಧ್ಯೆ, ಅಭಿಮಾನಿಗಳ ಮಧ್ಯೆ ನಮಗೊಂದು ಸ್ಪಷ್ಟವಾದ ವ್ಯತ್ಯಾಸ ಇದೆ. ಆಗಿನ ಅಭಿಮಾನಿಗಳು ಕನ್ನಡದ ಅಭಿಮಾನಿಗಳು ಕೂಡ ಆಗಿದ್ರು. ಅವರೆಲ್ಲರೂ ಕೂಡ ಮೊದಲು ಕನ್ನಡ ಸಿನಿಮಾವನ್ನು ನೋಡ್ತಾ ಇದ್ರು, ಅದಾದಮೇಲೆ ತಮ್ಮ ನಟರನ್ನ ಆರಾಧಿಸ್ತಾ ಇದ್ರು. ಇವತ್ತು ನಾನು ಗಮನಿಸಿದಾಗೆ ಕನ್ನಡ ಅಭಿಮಾನಿಗಳಂತಲ್ಲ, ಕನ್ನಡ ಚಿತ್ರರಂಗದ ಏಳಿಗೆಗೆ ಪೂರಕವಲ್ಲದಂತಹ ಒಂದು ನಿರ್ಧಾರಗಳನ್ನು ಅಭಿಮಾನಿ ಪಡೆ ಹೊಂದ್ತಾ ಇದೆ. ಆ ಹೀರೋ ಸಿನಿಮಾ ಬಂದಿದೆ ಅಂದರೆ ಇನ್ನೊಂದು ಪಡೆ ಸಿದ್ಧವಾಗಿ ಕೂತಿರುತ್ತೆ ಅದರ ವಿರುದ್ಧವಾಗಿ ಮಾತನಾಡಲಿಕ್ಕೆ. ಇನ್ನೊಂದು ಹೀರೋ ಸಿನಿಮಾ ಬರ್ತಿದೆ ಅಂದರೆ ಇವರು ಸಿದ್ಧವಾಗಿರ್ತಾರೆ. ಸಿನಿಮಾ ಸರಿ ಇದೆಯಾ ಇಲ್ವಾ ಯಾರಿಗೂ ಬೇಕಾಗಿಲ್ಲ, ಅವನ ಸಿನಿಮಾ ಅವನ ಸಿನಿಮಾನ ಸೋಲಿಸ್ಬೇಕು, ರಿವ್ಯೂ ಕಡಿಮೆ ಮಾಡಬೇಕು, ಇಷ್ಟೇ ಉದ್ದೇಶ. ಇದು ನಾನು ಹೇಳ್ತಿರುವಂಥದ್ದು, ಇದು ಕನ್ನಡ ಸಿನಿಮಾ, ನಿಮ್ಮ ಹೀರೋ ಸಿನಿಮಾ ಅಲ್ಲ. ಇದು ಫಸ್ಟ್ ಕನ್ನಡ ಸಿನಿಮಾ, ಆಮೇಲೆ ಹೀರೋ ಸಿನಿಮಾ. ಅದೊಂದು ವ್ಯತ್ಯಾಸವನ್ನು ಗೊತ್ತಿಲ್ಲದೆ ನಾವು ಯಾಕೆ ಇಷ್ಟೆಲ್ಲ ಮಾಡ್ತಿದೀವಿ ಅಂತಂದ್ರೆ, ಇವತ್ತು ವೇದಿಕೆ ಮೇಲೆ ಇರುವಂತಹ ಒಂದು ನಾಲ್ಕು ಜನ ಹಿರಿಯರ ಅಭಿಮಾನಿಗಳಿದ್ದಾರೆ. ನಾನು ಯಜಮಾನರ ಪರವಾಗಿ ಬಂದಿದ್ದೇನೆ. ಇದನ್ನೇ ತೋರಿಸುತ್ತೆ. ಇವತ್ತು ಇನ್ನು ಉಳಿದ ಅಭಿಮಾನಿಗಳು ಇಲ್ಲಿ ಯಾಕೆ ಬಂದಿಲ್ಲ ಅಂತಂದ್ರೆ ಅದೊಂದು ವ್ಯತ್ಯಾಸ ಇದೆ. ನಾಡು ನುಡಿ ಪರವಾದಂತಹ ಚಳುವಳಿಯಲ್ಲಿ ಗುರುತಿಸ್ಕೊಂಡಂತಹ ಅಭಿಮಾನಿಗಳು ಒಂದು ಕಡೆ, ತನ್ನ ನಟನ ಕೇವಲ ಆರಾಧನೆಯಲ್ಲಿ ತೊಡಗಿಸ್ಕೊಂಡು ಕನ್ನಡಕ್ಕೆ ಪೂರಕವಲ್ಲದ ಕೆಲಸಗಳಲ್ಲಿ ತೊಡಗಿಸ್ಕೊಂಡಂತಹ ಅಭಿಮಾನಿ ಪಡೆ ಇನ್ನೊಂದು ಕಡೆ ಹೀಗಾಗ್ಬಿಟ್ಟಿದೆ. ಅಂತಹ ಸ್ಥಿತಿಗೆ ಹೋಗೋದು ಬೇಡ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಗಿರೀಶ್ ಅವರನ್ನು ನೋಡಿದ್ರೆ ತೆಲುಗಿನ ನಟ ಒಬ್ಬ ಸುಹಾಸ್ ಅಂತ ಇದ್ದಾರೆ. ಬಹಳ ಅದ್ಭುತವಾದಂತಹ ಸಿನಿಮಾಗಳು ಮಾಡ್ತಾರೆ. ತುಂಬ ನಲವತ್ತು ಐವತ್ತು ಲಕ್ಷ ಒಂದು ಕೋಟಿಯಲ್ಲಿ ಮಾಡಿ ಇಪ್ಪತ್ತು ಮೂವತ್ತು ಕೋಟಿ ಸಂಗ್ರಹ ಆಗುತ್ತೆ ಅವ್ರದ್ದು. ಸುಹಾಸ್ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾರೆ. ಅಂತ ಒಂದು ಅಭಿರುಚಿ ನನಗೆ ಟ್ರೈಲರಲ್ಲಿ ಕಾಣಿಸ್ತು. ಅವ್ರು ಏನೋ ಹೊಸತನ್ನ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಮತ್ತೆ ಚಿತ್ರವನ್ನು ಚಿತ್ರರಂಗವನ್ನೇ ಹೀರೋ ಆಗಿಸಿ ಮಾಡುವಂಥ ಒಂದು ಪ್ರಯತ್ನ ಇದರಲ್ಲಿ ತುಂಬ, ಅಂದರೆ ಯಾವಾಗಲೂ ನಾವು ತೆರೆ ಮೇಲೆ ನೋಡುವಂತಹ ಮುಖಗಳು ಬಿಟ್ಟು ಹೊಸ ಮುಖಗಳು ಕಾಣಿಸ್ತಿದ್ದಾವೆ. ಆ ಎಲ್ಲವನ್ನು ಕೂಡ ಈ ಚಿತ್ರರಂಗಕ್ಕೆ ಪೂರಕ ಅಂಶಗಳಾಗಲಿ, ಇದನ್ನು ಗೆಲುವಿನ ದಡ ತಲುಪಲಿ ಅಂತ ಹಾರೈಸ್ತಾ, ಸಾರಾ ಗೋವಿಂದ ಸರ್ ಜೊತೆಗೆ ಕ್ರಾಂತಿರಾಜ್ ಅವರವರಿಗೆ, ಭಾಮ ಹರೀಶ್ ಅವರು ಮತ್ತು ಗಿರೀಶ್ ಅವರು, ಮುಖ್ಯವಾಗಿ ನಮ್ಮ ಬಾಲ್ಯದ ಶಂಕರ್ನಾಗ್ ಅವರಷ್ಟೇ ನಾವು ಪ್ರೀತಿಸ್ತಾ ಇದ್ದಂಥದ್ದು ಮಾಸ್ಟರ್ ಆನಂದ್ ಅವರನ್ನ.
ಅವ್ರು ಮಂಜುನಾಥ್ ಅವ್ರನ್ನ. ಸೊ ಆನಂದವನ್ನು ಕೂಡ ಇಷ್ಟಪಡ್ತಾ ಇದ್ವಿ ನಾವು. ಸೊ ಆ ಎಲ್ಲರ ಜೊತೆಗೆ ವೇದಿಕೆ ಹಂಚ್ಕೊಂಡು ಯಜಮಾನರ ಪರವಾಗಿ ಒಂದು ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟರು. ಈ ಚಿತ್ರರಂಗಕ್ಕೆ ಒಳ್ಳೆಯದಾಗಲಿ. Thank you Girish.
Shanti Raja sir.
ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ಹಾಗೂ ಫಸ್ಟ್ ಡೇ ಫಸ್ಟ್ ಶೋ ಚಿತ್ರ ಟ್ರೈಲರ್ ನೋಡಿದ್ವಿ. ಆ ಟ್ರೈಲರಲ್ಲಿ ಒಂಥರ ವಿಭಿನ್ನವಾದಂಥ ಇರೋದನ್ನ ನೋಡ್ತಾ ಇದ್ದೀವಿ. ಈ ಚಿತ್ರ ನಿಜವಾಗ್ಲೂ ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಅವರ ಶ್ರಮ ಅವರ ಮುಖದಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಏನಂತಾರೆ ಅನ್ನೋದು. ಇವತ್ತು ಕನ್ನಡ ಚಿತ್ರರಂಗಗಳಲ್ಲಿ ಒಂದು ದಿವಸನೂ ಓಡಲ್ಲ, ಮಾಲುಗಳಲ್ಲಿ ಒಂದು ದಿವಸನೂ ಅಲ್ಲ, ಒಂದು ದಿವಸನೂ ಓಡದೇ ಇರೋಂಥ ಚಿತ್ರಗಳು ಕನ್ನಡ ಚಿತ್ರಗಳು ಹಂಗಾಗ್ಬಿಟ್ಟಿದೆ. ನಾವು ಏನೇ ಪ್ರೋತ್ಸಾಹ ಕೊಟ್ಟರು, ನಾವು ಏನೇ ಮಾಡಿದ್ರು ಇವತ್ತು ಮೊಬೈಲ್ಗಳಲ್ಲಿ, ಟಿ ವಿಗಳಲ್ಲಿ, ಯೂಟ್ಯೂಬ್ನಲ್ಲಿ ಎಲ್ಲ ನೋಡಿಕೊಂಡು ನಾವು ಇದಾಗ್ಬಿಡ್ತಾ ಇದ್ದೀವಿ. ಅಣ್ಣವರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಸಮಾಜಕ್ಕೆ ಕೊಟ್ಟಂಥ ಒಂದು ಕೊಡುಗೆ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಕೊಟ್ಟಂಥ ಒಂದು ಕನ್ನಡದ ಒಂದು ಕಂಪು, ಕರಾಟೆ ಕಿಂಗ್ ಶಂಕರ್ನಾಗ್ ಅವರು ಕೊಟ್ಟಂಥ ಒಂದು ಕಾನ್ಸೆಪ್ಟು, ಅಂಥ ನಟರು ನಮಗೆ ಬೇಕು. ಅಂಥ ನಟರಲ್ಲಿ ಇಲ್ಲಿ ಕಾಣಿಸ್ತಾ ಇದ್ದಾರೆ ಇವರು. ಆ ಮ್ಯೂಸಿಕ್ ಆಗ್ಬೋದು, ಕ್ಯಾಮರಾ ವರ್ಕ್ ಆಗ್ಬೋದು, ನೋಡ್ತಾ ಇದ್ರೆ ಒಂಥರ ವಿಭಿನ್ನವಾದಂಥ ನಾಲ್ಕು ಕಂಬಗಳನ್ನ ಇಟ್ಟು ಮುಂದೆ ಸಾಕ್ತಾ ಇರೋರು ಚಿತ್ರಕ್ಕೆ ನಾವು ಶುಭಾಶಯ ಕೋರ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ Bhim.
Thank you so much sir. Harish sir, ಒಂದ್ ಮಾತು. ಈಗ ಸೋಮಣ್ಣ ಅವರು ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಸಂಘದ ರಾಜ್ಯಾಧ್ಯಕ್ಷರು ಸರ್, ಒಂದನ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮತ್ತು ಹಿರಿಯ ಎಲ್ಲ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಒಂದು ಅಭೂತಪೂರ್ವ ಕಾರ್ಯಕ್ರಮ ಅಂತ ನಾನು ಬಯಸ್ತೇನೆ. ಯಾಕೆಂದ್ರೆ ಈ ಹಿಂದೆ ನಾವು ಅಂಬರೀಷ್ ಅಣ್ಣನ ಚಲನಚಿತ್ರಗಳ ನೋಡ್ತಿದ್ದಂಥ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು ಯಾವುದೇ ಒಂದು ಸಿನಿಮಾ ಬಂದ್ರೆ ಅದು ನೂರು ಕಾಲ ಓಡ್ತಾ ಇತ್ತು. ಕಾರಣ ಈಗಾಗಲೇ ಸಾರಾ ಗೋವಿಂದ್ ಸರ್ ಹೇಳ್ದಾಗೆ ಅವತ್ತು ಬರಿತಾ ಇದ್ದಂಥ ಸಾಹಿತ್ಯ ಆಗ್ಬೋದು, ಒಂದು ಹಾಡು ಕೊನೆ ಪಕ್ಷ ಒಂದೇ ಒಂದು ಹಾಡು ನೂರು ದಿನ ಸಿನಿಮಾ ಓಡಿಸ್ಬಿಡ್ತಾ ಇತ್ತು. ಈಗ ಹೇಳ್ತಾ ಇದ್ರು ತುಮಕೂರ್ಗೆ ಹೋಗೋವರೆಗೂ ನನ್ಗೆ ಎಷ್ಟೊತ್ತು ಹೋಗಿ ಬಂದೆ ಅಂತಾನೆ ಗೊತ್ತಾಗ್ಲಿಲ್ಲ ಅಂತ. ಒಂದು ಹಾಡು ಒಂದು ಸಿನಿಮಾವನ್ನ ಗೆಲ್ಲಿಸುವಂತ ಶಕ್ತಿ ಇತ್ತು ಅಂದ ಮೇಲೆ ಇಡೀ ಸಿನಿಮಾ ಇವತ್ತು ಜನರನ್ನ ಆಕರ್ಷಣೆ ಮಾಡುವಂತ ಕಾಲಘಟ್ಟದಲ್ಲಿ ಇಲ್ವೇನೋ ಅಂತಕ್ಕಂಥ ನೋವು ನಮ್ಗೆ ಕಾಣ್ತಾ ಇದೆ. ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಆ ಒಂದು ಟ್ರೈಲರ್ ಅಲ್ಲಿ ಆ ನೋವು ಕಾಣ್ತಾ ಇತ್ತು. ಏನು ನಮ್ಮ ಸಿನಿಮಾ, ನಾನು ಕೊನೆಯಲ್ಲಿ ಹೇಳ್ತು, ನಾನು ಯಾರು ಗೊತ್ತಾ, ನಾನು ಸಿನಿಮಾ ಅಂತ ಹೇಳಿ ಆ ಟ್ರೈಲರ್ ಎಂಡ್ ಮಾಡಿದಾಗ ನನ್ನ ಕಣ್ಣಲ್ಲಿ ನೀರು ಬಂತು ಕೂಡ. ಯಾಕೆಂದ್ರೆ ಸಿನಿಮಾ ಜಗತ್ತನ್ನ ತಿದ್ದುವ ಕೆಲಸವನ್ನ ಮಾಡ್ತಿತ್ತು, ಜನರನ್ನ ತಿದ್ದುವ ಕೆಲಸವನ್ನ ಮಾಡ್ತಾ ಇತ್ತು.
ದಾರಿ ತಪ್ಪುವ ಯುವಕರನ್ನ ಸರಿ ದಾರಿಗೆ ತರ್ತಕ್ಕಂಥ ಕೆಲಸ ಅಣ್ಣವರ ಸಿನಿಮಾ ಮತ್ತು ಅಂಬರೀಷ್ ಅವರು ಮತ್ತು ಅಣ್ಣವರು ಒಡ ಹುಟ್ಟಿದವ್ರ ಸಿನಿಮಾ. ಅದರಲ್ಲಿ ಆ ಸಿನಿಮಾ ನೋಡಿದ್ರೆ ಅಂಬರೀಷ್ ಅವರು ಒಂದು ಕೆಲಸ ಸಿಗುತ್ತೆ, ಸರ್ಕಾರಿ ಕೆಲಸ ಸಿಗುತ್ತೆ ಅಂಬರೀಷ್ ಅಣ್ಣನಿಗೆ. ರಾಜ್ಕುಮಾರ್ ಅವರು ಅವ್ರಿಗೆ ಹೇಳ್ತಾರೆ, ನಾನು ತುಂಬಾ ಸಂಪಾದನೆ ಮಾಡಿರೋ ಭೂಮಿ ಇದೆ, ಬಂದು ಈ ಕೆಲಸ ಬಿಟ್ಟು ಬಂದ್ ಭೂ ಭೂತಾಯಿನ ನಂಬ್ಕೋ, ಅನ್ನ ಕೊಡುತ್ತೆ ಅಂತ.
ಇಲ್ಲ.
ನಿಜವಾಗ್ಲೂ ಇವತ್ತು ನಮ್ಮ, ನಾನೊಬ್ಬ ರೈತನ ಮಗನಾಗಿ ಹೇಳ್ತಾ ಇದ್ದೇನೆ, ನಿಮ್ಗೆಲ್ಲ ನೋವಾಗ್ಬೇಕು, ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ.
ನಾವಿವತ್ತು ನಾಗರಿಕ ಪ್ರಪಂಚದಲ್ಲಿ ರೈತನ ಬಹಳ ಕೀಳಾಗಿ ನೋಡ್ತಾ ಇದೀವಿ.
ಹಾಂ, ಓಕೆ. ಏನ ಆತು ಇಪ್ಪತ್ತು ನಿಮಿಷ, ಆತು ಇಪ್ಪತ್ತು ನಿಮಿಷ.
ಬಂಗಾರದ ಮನುಷ್ಯ ಎಂತ ಸಂದೇಶ ಕೊಡ್ತು, ಬಂಗಾರದ ಮನುಷ್ಯ ಎಂತ ಸಂದೇಶವನ್ನು ಕೊಡ್ತು. ಅದನ್ನ ನೋಡಿ ದೊಡ್ಡ ದೊಡ್ಡ ಅಧಿಕಾರಿಗಳು ವಾಪಸ್ ಬಂದು ರೈತನಾದ್ರು.
ಎಲ್ಲ ಹಾಂ, ಟಿ ವಿ ಟಿ ವಿ ಹಾಂ
ಈ ತರದ ಸಿನಿಮಾ ಸಂದೇಶ ಕೊಡುವ ಸಿನಿಮಾಗಳು ಕಣ್ಮರೆ ಆಗ್ತಾ ಇದಾವೆ.
ಹಾಂ ಹಾಂ.
ನಾನು ಮಾಸ್ಟರ್ ಮಂಜುನಾಥ್ ಅವರು ಈ ತರ ಚಿಕ್ಕ ಮಗು ಆಗಿದಾಗ ಸಿನಿಮಾ ಮಾಡ್ತಿದ್ದಾಗ, ಶಂಕರ್ ನಾಗ್ ಅವ್ರ ಜೊತೆ ಅವ್ರು ಸಿನಿಮಾ ಮಾಡ್ತಿದ್ದಾಗ ರಾತ್ರಿ ಇಡೀ ಆ ಸಿನಿಮಾ ನೋಡ್ತಾ ಇದ್ವಿ. ಬಾಲ ಪ್ರತಿಭೆಗಳು ಹಾಗೆ ಯಾವ ರೀತಿ ಇದ್ವಿ ಇದ್ವು ಅಂತ. ಅದರಿಂದ ದಯಮಾಡಿ ಸಿನಿಮಾಗಳನ್ನ ನಿರ್ಮಾಪಕರು ನಮ್ಮ ಇವತ್ತು ಇವತ್ತಿನ ಸಿನಿಮಾದ ನಿರ್ಮಾಪಕರಾದಂತ ನಮ್ಮ ಊರ್ಮಿಳಾ ಕಿರಣ್ ಅವರಾಗ್ಬೋದು, ನಮ್ಮ ಗಿರೀಶ್ ಅವರಾಗ್ಬೋದು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ನಾಲ್ಕು ಏನು ಕನ್ನಡ ಚಿತ್ರರಂಗಕ್ಕೆ ನಿಜವಾದ ಪಿಲ್ಲರ್ಗಳು ಅಂಬರೀಷ್ ಅಣ್ಣ ಅವರು, ವಿಷ್ಣುವರ್ಧನ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅದು ನಮ್ಮ ಕನ್ನಡ ನಾಡಿಗೆ ಒಂದು ಕೀರ್ತಿ ಕಲಶ. ಹಾಗೆ ನಮ್ಮ ಶಂಕರ್ ನಾಗ್ ಅವರು ಇವತ್ತು ಆಟೋದವರು ನನ್ನ ಮಂಡ್ಯದಲ್ಲಿ ಅಂಬರೀಷ್ ಅಣ್ಣಂದು, ವಿಷ್ಣುವರ್ಧನ್ ಅವ್ರದ್ದು, ಶಂಕರ್ ನಾಗ್ ಅವ್ರದ್ದು, ರಾಜ್ಕುಮಾರ್ ಅವ್ರ ಫೋಟೋಗಳು ಹಾಕುತ್ತಾರೆ ಆ ಆಟೋಗಳ ಮೇಲೆ. ಯಾಕೆಂದ್ರೆ ಇನ್ನೂ ಕೂಡ ಹಳೆಯ ಚಿತ್ರನಟರನ್ನ ಯಾಕೆ ಮರಿತಾ ಇಲ್ಲ ಅಂದ್ರೆ ಅವ್ರು ಕೊಟ್ಟೋಗಿರೋ ಸಂದೇಶ, ಅವ್ರು ಹಾಕಿರೋ ಪ್ರೀತಿ. ಇವತ್ತು ಕನ್ನಡ ಚಿತ್ರರಂಗ ಉಳಿದಿದೆ ಅಂದ್ರೆ ಆ ನಾಲ್ಕು ಜನ ಅಭಿಮಾನಿಗಳಿಂದ. ಆ ನಾಲ್ಕು ಜನ ಅಭಿಮಾನಿಗಳು ಇವತ್ತು ಕೂಡ ಸಿನಿಮಾ ನೋಡ್ತಾ ಇರೋದು. ದಯಮಾಡಿ ಆದ್ರಿಂದ ಒಳ್ಳೆಯ ಒಳ್ಳೆಯ ಅಭಿಮಾನಿಗಳನ್ನ ಸೃಷ್ಟಿ ಮಾಡಿ. First day first show concept ಏನಪ್ಪಾ ಅಂದ್ರೆ, ನಾವು ಈ ಅಣ್ಣ ಇದ್ದಾರೆ ಇಲ್ಲಿ, ಆ ಸಾರಾ ಗೋವಿಂದ ಅಣ್ಣ ಇದ್ದಾರೆ ಇಲ್ಲಿ, ಒಂದ್ಸಾರಿ ಅಣ್ಣಂದು ಫಿಲಂ ರಿಲೀಸ್, ಅಣ್ಣವ್ರದ್ದು ನಮ್ದು ಅಂಬರೀಷ್ ಅಣ್ಣವ್ರದ್ದು ಎಲ್ಲ ಒಟ್ಟೊಟ್ಟಿಗೆ ಸಿನಿಮಾ ರಿಲೀಸು. ಇವರು ಮಂಡ್ಯಕ್ಕೆ ಬಂದಿದ್ರು, ನಾನು ಮಂಡ್ಯದಲ್ಲಿ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾ ಇದ್ದೆ. ನಾವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ, ಒಟ್ಟೊಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ವು ಅಂತ. ಆದ್ರೆ ಇವತ್ತು ಹೇಗಾಗಿದೆ ಅಂದ್ರೆ ಸಣ್ಣ ಸಣ್ಣ ನಟರು ಕೂಡ ಕಿತ್ತಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಕನ್ನಡ ಚಿತ್ರರಂಗವನ್ನ ಗೆಲ್ಲಿಸ್ಬೇಕಾಗಿದೆ, ಕನ್ನಡ ಚಿತ್ರರಂಗವನ್ನ ಉಳಿಸ್ಬೇಕಾಗಿದೆ. ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದಂತಹ ವೈಶಿಷ್ಟ್ಯತೆ, ತನ್ನದೇ ಆದಂತಹ ಒಂದು ಒಂದು ಸೊಗಡಿದೆ. ಇವತ್ತು ಯಾರೋ ಬಂದು ಕನ್ನಡದ ಬಗ್ಗೆ ಮಾತನಾಡ್ತಾರೆ, ಕನ್ನಡ ನೆಲದಲ್ಲಿ ನಿಂತು ಅಂದ್ರೆ ನಾವು ನಿಜಕ್ಕೂ ತಲೆ ತಗ್ಗಿಸುವಂತ ಕೆಲಸ ಆಗ್ತದೆ. ದಯಮಾಡಿ ನಾವು ಕನ್ನಡದ ವಿಚಾರದಲ್ಲಿ, ನಾಡು ನುಡಿಯ ವಿಚಾರದಲ್ಲಿ, ಕನ್ನಡ ಚಿತ್ರರಂಗದ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಒಂದು ಸಣ್ಣ ಒಂದು ವಿಚಾರವನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಕ್ಕಳು ಬಹಳ ನೆನಪು ಮಾಡಿಕೊಟ್ರು, ನಾಲ್ಕು ಜನ ಚಿತ್ರನಟರನ್ನು ದಿಗ್ಗಜರನ್ನು ನೆನಪು ಮಾಡಿಕೊಟ್ರು. ಬಹುಶಃ ನಮ್ಮ ಅಂಬ ಅಂಬರೀಷ್ ಅವರು ನಮ್ಮ ಮಂಡ್ಯ ಜಿಲ್ಲೆಯ ದೊಡ್ಡ ಸಂಖ್ಯೆಯರು ಅಂತ ನಿಮ್ಗೆಲ್ಲ ಗೊತ್ತಿದೆ. ವಿಷ್ಣು ಸರ್ ನಮ್ಮ ಮಂಡ್ಯ ಜಿಲ್ಲೆ ಮೂಲತಃ ಹಲ್ಲೆಗೆರೆಯವರು. ಇವತ್ತು ಇಲ್ಲಿ ಎರಡು ಪಾತ್ರ ಮಾಡಿದ್ರಲ್ಲ ಅಂಬರೀಷ್ ಮತ್ತೆ ವಿಷ್ಣುವರ್ಧನ್, ಅವರು ಮಂಡ್ಯದವರು ಅಂತ ನಂಗೆ ಕೇಳಿ ಸಂತೋಷ ಆಯ್ತು. ಇನ್ನು ಮಂಡ್ಯ ಮೇಲ್ಕೋಟೆ ನಮ್ಮ ಮ- ಮ- ಮನೇಶ್ ಆ, ಮಂಡ್ಯ ಅಂತಾನೆ ಕೇಳ್ಪಟ್ಟೆ. ಆ, ಇಷ್ಟು ಸರ್ ಪಾತ್ರ ಮಾಡಿದ್ದು ನನಗೆ ನೋಡಿ. ಇಲ್ಲೂ ಕೂಡ ಇಬ್ರು ಮಂಡ್ಯದವರೇ ಬಂದು ಮಾಡಿದ್ದಾರೆ. ಮತ್ತೆ ರಾಜ್ಕುಮಾರ್ ಪಾತ್ರದಲ್ಲಿ ಮಾಡಿದಂತ ನಮ್ಮ ಆ, ಅಭಿ ಕುಣಿಗಲ್ ಎಷ್ಟು ಚೆನ್ನಾಗಿ ಎಲ್ಲರನ್ನು ಮ್ಯಾನ್ ಮಾಡಿದ್ದು. ನಮ್ಮ ಶಂಕರ್ನಾಗಂತೂ ನಮ್ಗೆ ತುಂಬಾ ಇಷ್ಟ ಆಯ್ತು. ಅಂಬರೀಷ್ ಅಣ್ಣನ್ ಕರೆದದ್ದು, ಯಾಕೆಂದ್ರೆ ಅಂಬರೀಷ್ ಅವ್ರಿಗೆ ನಾಲ್ವರ ಜೊತೆ ಉತ್ತಮವಾದಂತ ಒಡನಾಟ ಇತ್ತು. ರಾಜ್ಕುಮಾರ್ ಅವ್ರನ್ನ ತಂದೆ ರೀತಿ ನೋಡ್ತಾ ಇದ್ರು, ಪೂಜ್ಯದಿಂದ ನೋಡ್ತಾ ಇದ್ರು. ವಿಷ್ಣುವರ್ಧನ್ ಅವರು ನೋಡಿದಾಗೆ ನಾಗರಾವನಿಂದ ಹಿಡಿದು ಅಂಬರೀಷ್ ಅವರ ಸ್ನೇಹ ಹೇಗಿತ್ತು ಅಂದ್ರೆ, ನಾಗರಾವಲಿ ವಿಷ್ಣುವರ್ಧನ್ ಅವರೇ ಹೀರೋ ಪಾತ್ರ ಆದ್ರು ಅಂಬರೀಷ್ ಅವರು ಒಂದು ವಿಲನ್ ಪಾತ್ರ. ಆ ಕ್ಯಾರೆ ಬುಲ್ಬುಲ್ ಮಾತಾಡಕ್ಕಿಲ್ವಾ, ಹೋಗು ಹೋಗು ಅಂತ ಆ ಹೇಳಿ ಡೈಲಾಗ್ನ ಇವತ್ತು ಕನ್ನಡದ ಜನ ನೆನ್ಸ್ಕೋತಾರೆ. ಆ ಆ ತರದ ವಿಷ್ಣುವರ್ಧನ್ ಅವರ ಸ್ನೇಹ ಮತ್ತು ಅಂಬರೀಷ್ ಅವರ ಸ್ನೇಹ ಆಯ್ತು. ಹಾಗೆ ಶಂಕರ್ನಾಗ್ ಅವರು ದೊಡ್ಡ ಸ್ನೇಹ ಅಂಬರೀಷ್ ಅವ್ರದ್ದು. ಅದಾದ ನಂತರ ರಂಗಶಂಕರ ಮಣ್ ಕರ್ನಾಟಕದಲ್ಲಿ ಮೂಡಿ ಬಂತು. ಈಗ ಎಲ್ಲ ನಟರು ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ರು. ಈಗೆಲ್ಲೋ ಅದು ಕಾಡ್ ಕಾಡ್ತಾ ಇದೆ, ಅದು ಆ ತರದ ಸಂಬಂಧಗಳು ಇಲ್ಲ ಅನ್ನೋ ರೀತಿಲಿ ಕಾಡ್ತಾ ಇದೆ. ಅದನ್ನೆಲ್ಲರೂ ನಮ್ಮ ಹಿರಿಯರಾದಂತಹ ಸಾರಾ ಗೋವಿಂದ್ ಅವರು ಹೇಳ್ದಾಗೆ ಎಲ್ಲರೂ ತಿದ್ದುಕೊಂಡು ಕನ್ನಡ ಚಿತ್ರರಂಗವನ್ನ ಉಳಿಸಿ ಬೆಳೆಸಬೇಕು ಅಂತೇಳಿ, ಏನಾದ್ರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ ಅಂತೇಳಿ, ಜೈ ಭಾರತ್ ಮಾತೆ, ಜೈ ಕನ್ನಡ ಮಾತೆ.
ಏ ಜಲೀಲ ಸಾಂಗ್ ಅಲ್ಲಿ ಅಂಬರೀಷ್ ಅಣ್ಣನ್ ನೋಡ್ದಂಗೆ ಒಂದ್ ನೆನಪಾಯ್ತು. ಈಗ ರುದ್ರೇಗೌಡ್ರ ಎರಡೆರಡು ಮಾತು.
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಎಲ್ಲ ಬಂದಿರುವಂಥ ಎಲ್ಲ ಅಭಿಮಾನಿಗಳಿಗೆ, ಅಣ್ಣವರ ಅಭಿಮಾನಿಗಳಿಗೆಲ್ಲರಿಗೂ ವಂದಿಸುತ್ತಾ, ಈ ಚಿತ್ರ ನೂರು ದಿನ ಯಶಸ್ಸು ಕಾಣಲಿ ಅಂತ ಹಾರೈಸ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.